ಮೂರು ಸಾಗರ ನೂರು ಮಂದಿರ ದೈವ ಸಾಸಿರ ವಿದ್ದೊಡೆ, ಗಂಗೆ ಇದ್ದರೆ ಸಿಂಧುವಿದ್ದರೆ ಘನಹಿಮಾಚಲ ಇದ್ದರೆ, ಶಾಸ್ತ್ರವಿದ್ದರೆ ವೇದವಿದ್ದರೆ ಘನ ಪರಂಪರೆ ಇದ್ದರೆ ಏನು ಸಾರ್ಥಕ? ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ. ಇಂಥ ಮಲಗಿ ನಿದ್ರಿಸುತ್ತಿರುವ ಎಲ್ಲ ಭಾರತೀಯರಿಗಾಗಿ ಈ ವಿಡಿಯೋಗಳು. ಬನ್ನಿ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚರಿತ ಎಸ್ ಸುಜಾಯ್. ನಾನು ಕಲ್ಪತರು ಸೆಂಟ್ರಲ್ ಶಾಲೆಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನನ್ನ ವಿಷಯ ಗುರು ಶಿಷ್ಯರ ಬಾಂಧವ್ಯದಲ್ಲಿ ಭಾರತ. ಗುರುಚರಣ ಸ್ಪರ್ಶದಲ್ಲಿ ಭಯಭಕ್ತಿ ಸೇವೆಯಲ್ಲಿ ಇದೆ ವಿದ್ಯೆ ಸಂಪ್ರಾಪ್ತಿ ವಿನಯ ಸಂಸ್ಕಾರ. ಗುರು ಶಿಷ್ಯರ ಸಂಬಂಧ ನದಿ ಕಡಲ ಅನುಬಂಧ, ಗುರು ದೇವನಭಯವರ ಮುದ್ದುರಾಮ. ವಿದ್ಯೆಯ ಬೇರು ವಿನಯ, ಅದರ ನೀರು ಭಯ ಭಕ್ತಿ, ಅದರ ನೆರಳೇ ಗುರು. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇದು ನಮ್ಮ ಭಾರತದ ಸಂಸ್ಕೃತಿ. ನಮ್ಮ ಭಾರತವನ್ನು ಜ್ಞಾನ ಭೂಮಿಯನ್ನಾಗಿ ಮಾಡಿದ್ದು ಈ ಭಾರತದ ಗುರು ಶಿಷ್ಯರ ಭವ್ಯವಾದ ಅಮೃತ ಬಾಂಧವ್ಯವೇ. ಗುರು ಗುರು ಇಲ್ಲದೆ ಗುರಿ ಇಲ್ಲ, ಗುರಿ ಇಲ್ಲದೆ ಬದುಕಿಲ್ಲ. ಅಜ್ಞಾನವೆಂಬ ಕತ್ತಲಲ್ಲಿ ಮುಳುಗಿದವರನ್ನು ಜ್ಞಾನವೆಂಬ ಬೆಳಕಿನತ್ತ ಕರೆದೊಯ್ಯುವ ಕೈಯೇ ಗುರು. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಅಷ್ಟೇ ಅಲ್ಲದೆ ನಮ್ಮ ಇತಿಹಾಸದಲ್ಲಿ ನೋಡುವುದಾದರೆ ರಾಮಾಯಣದಲ್ಲಿ ವಸಿಷ್ಠರು ರಾಮನಿಗೆ ಧ ಧೈರ್ಯ ಮತ್ತು ಮೌಲ್ಯಗಳನ್ನು, ಧರ್ಮವನ್ನು ಬೋಧಿಸಿದರು. ಹಾಗೆಯೇ ವಿಶ್ವಾಮಿತ್ರರು ಧೈರ್ಯ ಶೌರ್ಯಗಳನ್ನ ಕಲಿಸಿದರು. ಮಹಾಭಾರತದಲ್ಲಿ ನೋಡುವುದಾದರೆ ಅರ್ಜುನನ ಶ್ರೇಷ್ಠತೆಯ ಹಿಂದಿರುವುದು ಗುರು ದ್ರೋಣಾಚಾರ್ಯರ ಆಶೀರ್ವಾದ. ಅಷ್ಟೇ ಅಲ್ಲದೆ ಏಕಲವ್ಯನು ಗುರು ದರ್ಶನವಿಲ್ಲದೆ ದ್ರೋಣಾಚಾರ್ಯರ ಪ್ರತಿಮೆಗೆ ವಂದಿಸುತ್ತಾ ನಿಷ್ಠೆಯಿಂದ ಧನುರ್ವಿದ್ಯೆಯಲ್ಲಿ ಪರಿಣಿತಿಯಾದನು. ಸ್ವಾಮಿ ವಿವೇಕಾನಂದರು ಇಡೀ ವಿಶ್ವವನ್ನೇ ಪ್ರೇರೇಪಿಸಿದರು. ಅವರ ಹಿಂದಿದ್ದ ಗುರು ಶ್ರೀರಾಮಕೃಷ್ಣ ಪರಮಹಂಸರು. ಚಾಣಕ್ಯ ಹಾಗೂ ಚಂದ್ರಗುಪ್ತರ ಬಂಧವು ಸಾಮಾನ್ಯ ಬಾಲಕನನ್ನು ಸಾಮ್ರಾಟನನ್ನಾಗಿ ರೂಪಿಸಿತು. ಶಿಷ್ಯನಲ್ಲಿರುವ ಸಾಮರ್ಥ್ಯ ಒಂದು ವೀಣೆ ಇದ್ದಂತೆ, ಆದರೆ ಆ ವೀಣೆಯ ತಂತಿಗಳಿಗೆ ಸರಿಯಾದ ಸ್ವರ ಕೊಟ್ಟು ಅದ ಅದರಿಂದ ಸಂಗೀತವನ್ನು ಹೊರತೆಗೆಯುವವರು ಗುರುಗಳು. ಗುರುವಿಲ್ಲದ ವೀಣೆ ಕೇವಲ ಮೌನ. ಗುರುವಿನ ಸ್ಪರ್ಶ ಬಂದಾಗ ಅದು ಅಮೃತ ನಾದವಾಗಿ ಇಡೀ ಜಗತ್ತನ್ನೇ ಮಂತ್ರಮುಗ್ಧಗೊಳಿಸುತ್ತದೆ. ಇಂದಿನ ಕಾಲದಲ್ಲಿ ಎ ಐ, ಇಂಟರ್ನೆಟ್, ಗೂಗಲ್ ಇವೆಲ್ಲವೂ ಮಾಹಿತಿ ಕೊಡಬಲ್ಲವು. ಆದರೆ ನಮಗೆ ಬದುಕಿನ ದಾರಿ ತೋರಿಸುವವರು ಯಾರು? ಜೀವನದ ಪಾಠ ಹೇಳುವವರು ಯಾರು? ಕಷ್ಟದಲ್ಲಿ ಕೈ ಹಿಡಿದು ಮುಂದೆ ನಡೆಸುವವರು ಯಾರು?
ಮೌಲ್ಯಗಳನ್ನು ಕಲಿಸುವವರ್ಯಾರು? ಮೌಲ್ಯಗಳನ್ನು ತಿಳಿದುಕೊಳ್ಳುವುದಕ್ಕೆ, ಜೀವನದ ಪಾಠವನ್ನು ಕಲಿಯುವುದಕ್ಕೆ ಗುರುಗಳು ಬೇಕೇ ಬೇಕು. ಆದ್ದರಿಂದ ಗುರು ಶಿಷ್ಯರ ಸಂಬಂಧ ನಮ್ಮ ಭಾರತದ ಶಕ್ತಿ, ನಮ್ಮ ಭಾರತದ ಗುರಿ, ಭಾರತವೆಂಬ ಗುರುಕುಲದ ಆತ್ಮ. ಇದು ನಮ್ಮ ಇತಿಹಾಸವಷ್ಟೇ ಅಲ್ಲ, ಇಂದಿನ ದಾರಿದೀಪವೂ ಹೌದು. ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು. ಇದನ್ನು ಅರಿತಾಗಲೇ ನಮ್ಮ ಜೀವನ ಪೂರ್ಣವಾಗುತ್ತದೆ. ಧನ್ಯವಾದಗಳು.